Hello friends, welcome to my channel. ಇವತ್ತು ನಾನು ನಿಮಗೆ ಉದ್ದಿನ ಬೇಳೆಯಿಂದ ಮಾಡಿರುವಂಥ ಉದ್ದಿನ ವಡೆ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ನೆನೆಸದೆ ಉದ್ದಿನ ವಡೆ ಮಾಡೋದನ್ನು ಒಂದು ಸಲ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೂ ಚೆನ್ನಾಗಿ ಸಪೋರ್ಟ್ ಸಿಕ್ಕಿತ್ತು. ಇದು ಉದ್ದಿನ ಬೇಳೆನ ನೆನೆಸಿ ಮಾಡಿರುವಂತಹದ್ದು ಉದ್ದಿನ ವಡೆ ಹೇಗೆ ಮಾಡೋದು ಅಂತ ನೋಡೋದ ಬನ್ನಿ. ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಎಲ್ಲ ಮೆದುವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಗ ನಾವು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ಉದ್ದಿನಬೇಳೆ 1 ಕಪ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಒಂದೆರಡು ಸಲ ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು 2ರಿಂದ 3 ಅವರು ನಾನು ನೆನೆಯೋದಕ್ಕೆ ಇಡ್ತೀನಿ. ನಾನು 3 ಅವರ್ ನೆನೆಯೋದಕ್ಕೆ ಇಟ್ಟಿದ್ದೆ. 3 ಅವರ್ ಆದಮೇಲೆ ಅದನ್ನು ತಿರ್ಗಾ ಮತ್ತೆ ತೊಳ್ಕೊಂಡು ನಾನಿಲ್ಲಿ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಪೇಸ್ಟ್ ಹಾಕಬೇಕು. ನೀರನ್ನ ಸ್ವಲ್ಪ ಹಾಕ್ಕೊಳ್ಳಿ, ಒಂದು 1/4 ಕಪ್ನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ತೆಳು ಆದರೆ ಚೆನ್ನಾಗಿ ಬರೋದಿಲ್ಲ. ಮತ್ತು ಇಲ್ಲಿ ನಾನು ಈಗ ತೆಂಗಿನಕಾಯಿ ತುರಿ ಮತ್ತು ಒಂಚೂರು ಕೊತ್ತಂಬರಿ ಎಲ್ಲ ತೊಗೊಂಡಿದ್ದೀನಿ. ಫಸ್ಟು ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಕೈಯಲ್ಲೇ ಬೀಟ್ ಮಾಡ್ಕೊಳ್ಳಿ ಒಂದು 5 ನಿಮಿಷ. ಯಾಕೆಂದರೆ ಉದ್ದಿನಬೇಳೆ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೆ ಗಾಳಿ ಎಲ್ಲ ಹೋದಾಗ ಅದು ಸ್ಮೂತಾಗಿ ಆಗುತ್ತೆ. ನಮಗೆ ಈ ಸ್ಮೂತ್ ಕನ್ಸಿಸ್ಟೆನ್ಸಿ ಬೇಕು, ಆಗ ಮಾತ್ರ ಉದ್ದಿನ ವಡೆ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೆದುವಾಗುತ್ತೆ, ಇಲ್ಲಾಂದರೆ ತುಂಬ ಕಲ್ಲಾದಂಗೆ ಆಗಿಬಿಡುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಎಷ್ಟು ಸ್ಮೂತಾಗಿ ಮಾಡ್ಕೋತೀರೋ ಅಷ್ಟು ಇದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ನೀವು ಚೆಕ್ ಮಾಡೋದಕ್ಕೋಸ್ಕರ ನೀರಲ್ಲಿ ಒಂದು ಸ್ವಲ್ಪ ಉದ್ದಿನ ಹಿಟ್ಟನ್ನ ಹಾಕಿ ಸ್ಮೂತಾಗಿ ಮೇಲೆ ಬಂದರೆ ಮಾತ್ರ ಅದು ರೆಡಿಯಾಗಿದೆ ಅಂತ, ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಜಜ್ಜಿರುವಂಥದ್ದು, ಸ್ವಲ್ಪ ಕರಿಬೇವು ಇಷ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದೇ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದೇ ಮೆಣಸಿನ ಪುಡಿನ ಒಂದು 1/4 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ತುಂಬ ಖಾರ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ನಾನಿಲ್ಲಿ ಸ್ವಲ್ಪನೇ ಮಾಡ್ಕೊಂಡಿರೋದು, ಒಂದು ಬಟ್ಲು ಅಷ್ಟೇ ಮಾಡಿರೋದು, ಅದಕ್ಕೋಸ್ಕರ ನೋಡಿಕೊಂಡು ಇದರಲ್ಲಿ ಹಾಕ್ಕೊಳ್ಳಿ. ಒಂದು ಟಿಪ್ಸ್ ಏನು ಅಂದರೆ, ತುಂಬ ಇದು ತೆಳು ಆಗಿಬಿಟ್ಟಿದೆ, ನೀವು ಮಾಡೋ ಟೈಮಲ್ಲಿ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀರಾ ಅಂತ ಏನಾದ್ರು ಇದ್ದರೆ ಆ ಟೈಮಲ್ಲಿ ಒಂದು ಸ್ಪೂನಷ್ಟು ನೀವು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ಸು ಬರುತ್ತೆ ಮತ್ತು ಅದು ಚೆನ್ನಾಗೂ ಹೊಂದ್ಕೊಳ್ಳುತ್ತೆ. ಟೇಸ್ಟ್ ಏನೂ ಚೇಂಜ್ ಆಗೋದಿಲ್ಲ. ಬೇರೆ ಹಿಟ್ಟುಗಳು ಹಾಕೋಬಿಟ್ರೆ ಕಡಲೆ ಹಿಟ್ಟು ಅದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲಿ ನಾನು ಉದ್ದಿನ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಳ್ಳಿ.
ಉಂಡೆ ಮಾಡಿಕೊಂಡು ಮಧ್ಯದಲ್ಲಿ ಹಾಗೆ ಬಿಡ್ತಾಯಿರಿ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಉದ್ದಿನ ಬೇಳೆ ಮಾಡೋ ಟೈಮಲ್ಲಿ ಇನ್ನೊಂದು ಟಿಪ್ಸ್ ಏನು ಅಂದರೆ, ಫಸ್ಟೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ಬೇಕಾಗೋದಿಲ್ಲ. ನೋಡಿ, ಈ ರೀತಿ ಒಂದು ಸ್ವಲ್ಪ ಬೆಂದಿರಬೇಕು. ಈ ಟೈಮಲ್ಲಿ ನಾನೇನು ಮಾಡ್ತೀನಿ, ಎಲ್ಲನೂ ತೆಗೆದಿಟ್ಕೊಬಿಡ್ತೀನಿ. ಏಕೆಂದರೆ ಎರಡೇ ಟ್ರಿಪ್ ಹಾಕೋಬೇಕು. ಎಲ್ಲ ಕಡೆ ಹೋಟ್ಲುಗಳಲ್ಲೆಲ್ಲ ಮಾಡೋ ಟೈಮಲ್ಲಿ ಕ್ರಿಸ್ಪಿನೆಸ್ ಯಾಕೆ ಬರುತ್ತೆ ಅಂದರೆ, ಇದನ್ನು ಎರಡು ಸಲ ಫ್ರೈ ಮಾಡ್ತಾರೆ, ಅದಕ್ಕೋಸ್ಕರ. ಈ ರೀತಿ ಕಲರ್ ಈ ಥರ ಸ್ವಲ್ಪ ಚೇಂಜ್ ಇದ್ದಾಗಲೇ ನಾನು ತೆಗೆದು ಬಿಡ್ತಿದ್ದೀನಿ. ಎಲ್ಲನೂ ಕೂಡ ಉದ್ದಿನ ಹಿಟ್ಟನ್ನು ಇದೇ ರೀತಿ ಹಾಕೊಂಡ್ಬಿಡೋದು. ಒಂದ್ಸಲಿ ನೋಡಿ, ಕೈಗೆ ನೀರನ್ನ ಸವರ್ಕೊಂಡು ಈ ರೀತಿ ಕೈಗೆ ನೀರು ಸವರ್ಕೊಂಡು ಉದ್ದಿನ ಬೇಳೆನ ಒಂದು ಸ್ವಲ್ಪ ಎತ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ಆಗ ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಎಲ್ಲನೂ ಕೂಡ ಇದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾದಾಗಲೂ ಅಷ್ಟೇ ನೀವು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಎಷ್ಟು ನೀವು ಉದ್ದಿನ ಬೇಳೆನ ಲೂಸ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಕಲ್ಲಾದಂಗೆ ಆಗಿಬಿಡುತ್ತೆ. ಎಲ್ಲ ಉದ್ದಿನ ಹಿಟ್ಟನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ, ಫ್ರೈ ಆಗಿ ಮಾಡ್ಕೋತಿದ್ದೀನಿ. ಒಂದ್ಸಲಿ ಫ್ರೈ ಮಾಡ್ಕೋತಿದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ, ತುಂಬ ಎಣ್ಣೆ ಕಾಯ್ದಿರಬೇಕು ಅನ್ನೋದೇನು ಬೇಕಾಗೋದಿಲ್ಲ, ಮೀಡಿಯಮ್ ಉರಿ ಇದ್ದರೆ ಸಾಕು. ಇದಕ್ಕೆ ಒಂದ್ಸಲಿ ತೆಗೆದಿಟ್ಕೊಳ್ಳಿ. ಆಲ್ರೆಡಿ ಒಂದ್ಸಲಿ ನಾನು ಬೇಳೆ ಏನು ಇಲ್ಲದೇ ಉದ್ದಿನ ಬೇಳೆ ಇಲ್ಲದೇ ಮಾಡಿರುವಂಥ ಉದ್ದಿನ ವಡೆ ಅಪ್ಲೋಡ್ ಮಾಡಿದ್ದೀನಿ. ಅದು ತುಂಬ ಟೇಸ್ಟ್ ಚೆನ್ನಾಗಿತ್ತು. ಇದು ಟೈಮ್ ಇದೆ ಅಂದಾಗ ಉದ್ದಿನ ಬೇಳೆಯಿಂದ ಮಾಡ್ಕೊಳ್ಳೋವಂಥದ್ದು. ಎಲ್ಲನೂ ಕೂಡ ಇದೇ ರೀತಿ ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟು ಉರಿನ ಜಾಸ್ತಿ ಮಾಡ್ತಿದ್ದೀನಿ. ಫ್ಲೇಮ್ ಜಾಸ್ತಿ ಮಾಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದಂಥದ್ದು ಉದ್ದಿನ ವಡೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಉರಿ ಜಾಸ್ತಿ ಮಾಡಿಕೊಂಡಾಗ ಮೇಲ್ಗಡೆ ಕ್ರಿಸ್ಪಿನೆಸ್ ಬರುತ್ತೆ. ಮತ್ತು ಒಂದು ಸರಿ ಆಗಲೇ ಫ್ರೈ ಮಾಡಿರೋದ್ರಿಂದ ಒಳಗೆಲ್ಲ ಬೆಂದಿದೆ. ಈ ರೀತಿ ಮಾಡೋದ್ರಿಂದ ಕ್ರಿಸ್ಪಿನೆಸ್ಸು ತುಂಬ ಟೈಮ್ ತೊಗೊಳುತ್ತೆ, ಬೇಗ ಮೆತ್ತಗಾಗೋದಿಲ್ಲ. ಹೋಟ್ಲುಗಳಲ್ಲೆಲ್ಲ ಇದೇ ರೀತಿ ಮಾಡೋದ್ರಿಂದ ಅದು ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಮತ್ತು ನಾನು ಇದಕ್ಕೆ ಏನೂ ಹಾಕಿಲ್ಲ, ಅಕ್ಕಿ ಹಿಟ್ಟಾಗಲಿ ಅಥವಾ ಸೋಡಾ ಏನೂ ಹಾಕೋ ಹಾಗಿಲ್ಲ. ಬರೀ ಉದ್ದಿನಬೇಳೆ ಮತ್ತು ಕೆಲವೊಂದು ಪದಾರ್ಥಗಳು, ಶುಂಠಿ ಮತ್ತು ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಮೆಣಸು ಅಷ್ಟು ಬಿಟ್ಟರೆ ಇನ್ನೇನು ಬೇಕಾಗೋದಿಲ್ಲ. ನೆನೆಯೋದಕ್ಕಷ್ಟೇ ಒಂದು 2 ಅವರು ಟೈಮ್ ತೊಗೊಳುತ್ತೆ. ಈ ಎಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡು ಮಾಡಿ, ಸೂಪರಾಗಿರುತ್ತೆ. ಎಷ್ಟೇ ತೆಳುವಾಗಲಿ ಎಷ್ಟೇ ಗಟ್ಟಿ ಆಗಲಿ ನಾವು ಹೇಗೆ ಮಾಡ್ತೀವೋ ಅದ್ರ ಮೇಲೆ ಬರುವಂಥದ್ದು. ಇದು ಸ್ವಲ್ಪ ತೆಳುವಾಗಿತ್ತು, ನಾನು ನೀರು ಹಾಕಿ ಆದ್ರೂ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದಾಗ ಅದು ಸರಿ ಹೋಗ್ತು. ಮತ್ತು ಕೈಗೆ ನೀರು ಹಚ್ಕೊಂಡು ನೀವು ಹಾಗೆ ಮಾಡೋದ್ರಿಂದ ಅಂಟ್ಕೊಳ್ಳೋದಿಲ್ಲ. ಮತ್ತು ಶೇಪ್ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಈ ರೀತಿ ಶೇಪ್ ಬರಲಿಲ್ಲ ಅಂದರೆ ಏನು ತಲೆನೇ ಕೆಡಿಸ್ಕೊಳ್ಳೋಗಿಲ್ಲ, ಉಂಡುಂಡೆ ರೀತಿಯೂ ಹಾಕಿದ್ರು ಅದು ಟೇಸ್ಟು ಚೆನ್ನಾಗಿರುತ್ತೆ. ಉದ್ದಿನ ವಡೆ ಹೀಗೆ ಬರಬೇಕು ಅಂತ ತಲೆಯನ್ನು ಕೆಡಿಸ್ಕೊಳ್ಳೋ ಹಾಗಿಲ್ಲ.
ಇದನ್ನು ಕಾಂಬಿನೇಷನ್ ಆಗಿ ಬಾತು ಈ ರೀತಿ ಮಾಡಿದಾಗ ಉದ್ದಿನ ವಡೆಯನ್ನ ಮಾಡ್ಕೊಬೋದು. ಮತ್ತು ಇಡ್ಲಿ ಮಾಡಿದಾಗಲೂ ಅಷ್ಟೇ, ಸಾಂಬಾರು ಏನಾದ್ರು ಮಾಡ್ಕೊಂಡಾಗ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಬೇಯ್ತಿದೆ. ಎರಡನೇ ಸಲ ಬೇಯೋ ಟೈಮಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸಣ್ಣದಿತ್ತು ಅಂತ ಅದನ್ನು ಕೂಡ ಹಾಕಿದ್ದೆ. ಕೊನೆಯಲ್ಲಿ ಉಳಿದಿರೋ ಅಂಥದ್ದು ಈ ರೀತಿ ಉಂಡೆ ರೀತಿ ಮಾಡಿಕೊಂಡು ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಬೇಗನೂ ಕೂಡ ಆಗುತ್ತೆ, ಟೈಮೇನು ತೊಗೊಳೋದಿಲ್ಲ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ಎಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡು ಸೂಪರಾಗಿರುತ್ತೆ. ನಾನು ಇದನ್ನು ಕಾಂಬಿನೇಷನ್ ಆಗಿ ಬಾತ್ಗೆ ಮಾಡ್ಕೊಂಡಿದ್ದೆ. ಆಲ್ರೆಡಿ ಆ ಬಾತನ್ನ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಟೈಮು ಸಿಂಪಲಾಗಿ ಮಾಡುವಂಥ ಬಾತ್ಗಳನ್ನ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡಲಿಲ್ಲ. ನೋಡಿ, ಈಗ ಸೂಪರಾಗಿ ರೆಡಿಯಾಗಿರುವಂಥ ಉದ್ದಿನವಡೆ ರೆಡಿಯಾಗಿದೆ. ಎಷ್ಟು ಕ್ರಿಸ್ಪಿನೆಸ್ ಇರುತ್ತೆ ಅಂದರೆ ಅಷ್ಟು ಸೂಪರಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.